ಕರ್ನಾಟಕ ರಕ್ಷಣಾ ವೇದಿಕೆ ನರೇಗಲ್ ನಗರ ಘಟಕ ಹಾಗೂ ಶ್ರೀ ಹುಚ್ಚಿರೇಶ್ವರ ಅಸೋಸಿಯೇಷನ್ ನರೇಗಲ್ ಇವರ ವತಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಮಹಾಪರಿವಾರ ದಿನದ ಅಂಗವಾಗಿ ಅನ್ನ ಸಂತರ್ಪಣೆ, ರಗ್ಗು ಚಾದರ್ಗಳನ್ನು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದ ಉದ್ಘಾಟನೆ ರೋಣ ತಾಲೂಕಿನ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಮಿಥುನ್ ಜಿ ಪಾಟೀಲ್, ದಿವ್ಯ ಸಾನ್ನಿಧ್ಯ ಶ್ರೀ ಮನಿ ಪ್ರ ಮ ಡಾಕ್ಟರ್ ವಿಶ್ವನಾಥ್ ಮಹಾಸ್ವಾಮಿಗಳು, ಬುಧೇಶ್ವರ ಮಠದ ರೋಣ ರಾಷ್ಟ್ರೀಯ ಯುವ ಕಾಂಗ್ರೆಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯುವಕರ ಐಕಾನ್ ಅಕ್ಷಯ್ ಪಾಟೀಲ್, ಗೃಹ ರಕ್ಷಕ ದಳದ ನರೇಗಲ್ ಯೂನಿಟ್ ಯೂನಿಟ್ ಆಫೀಸರ್ ಆದ ಸುರೇಶ್ ಹಳ್ಳಿಕೇರಿ, ಊರಿನ ಗಣ್ಯಮಾನ್ಯರು ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಎಂಎಂ ಮಜ್ಜಿದಮನಿ, Kanaka Tv, Gadag.
ಸಂವಿಧಾನ ಬರೀಲಿಕ್ಕೆ ಎರಡು ವರ್ಷ ಹದಿನೆಂಟು ತಿಂಗಳು ಹನ್ನೊಂದು ದಿವಸ ಹಿಡಿತು. ಇದ್ರ ಶಕ್ತಿ ಹೆಂಗೈತಂದ್ರೆ ಇವತ್ತು ದೇಶ ಅನ್ನೋದು ಎಪ್ಪತ್ತೆಂಟು ವರ್ಷ ಆದ್ರೂ ಇವತ್ತು ಈ ಸಂವಿಧಾನದ ಮೇಲೆ ನಮ್ಮ ದೇಶ ನಡೆಯಕತ್ತೈತೆ ಅಂದ್ರೆ ಇದು ಹೆಂಗ್, ಇದು ಎಷ್ಟು ಪವರ್ಫುಲ್ ಇರ್ಬೋದು ಅಂತ ಹೇಳಿ ನಾವು ನೀವೆಲ್ಲ ಇವತ್ತು ತಿಳ್ಕೊಬೇಕಾಕೈತಿ. ಇವತ್ತು ಇನ್ನೇನಪ್ಪಾ ಅಂದ್ರೆ ನಮ್ಮ ನೆಲ ಜಲಕ್ಕಾಗಿ ಕೂಡ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಯಾವ ರೀತಿ ಒಂದು ಹೋರಾಟ ಮಾಡ್ತಿದೆ, ನಾವೆಲ್ಲರೂ ಅವ್ರ ಜೊತೆ ಕೈ ಜೋಡಿಸ್ಬೇಕಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಂತೀನಿ. ಇವತ್ತು ನಾವೆಲ್ಲರೂ ಇವತ್ತು ಆದಷ್ಟು ಕನ್ನಡ ಭಾಷೆಯನ್ನು ಬಳಸೋಣ ಮತ್ತು ಇಂಥ ಏನು ನಮ್ಮ ನೆಲ ಜಲಕ್ಕಾಗಿ ಏನು ಹೋರಾಟ ಮಾಡ್ತಿದ್ದಾರೆ ನಮ್ಮ ಗೌರವವನ್ನು ಇವ್ರ ಮೇಲೆ ನಾವು ಹೆಚ್ಚಿಸೋಣ ಅಂತ ಈ ಸಂದರ್ಭದೊಳಗೆ ಹೇಳಿ ಈ ಕಾರ್ಯಕ್ರಮವನ್ನು ಅಗದಿ ಯಶಸ್ವಿಯಾಗಿ ನೀವು ಮಾಡಿದ್ದೀರಿ. ರಕ್ಷಣಾ ವೇದಿಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಹುಚ್ಚರೇಶ್ವರ ಅಸೋಸಿಯೇಷನ್ದವರು ಅಗದಿ ಅಚ್ಚುಕಟ್ಟಾಗಿ ಮಾಡಿದ್ದೀರಿ. ಕೊನೆಯದಾಗಿ ನಾವು ಸಮಯ ಲೇಟ್ ಆಗಿ ಬಂದಿದ್ದಕ್ಕೆ ಅದೊಂದು ಕ್ಷಮೆ ಇರಲಿ ಅಂತ ಹೇಳಿ ತಮ್ಮೆಲ್ಲರ ಮೂಲಕ ನಾನು ಕೈ ಮುಗಿದು ಕೇಳ್ಕೊಂತೀನಿ. ಮತ್ತೆ.